ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕಣ್ಮಣಿಗಳಾದ ನನ್ನ ಪ್ರೀತಿಯ ಕನ್ನಡ ಜನತೆಗೆ ನಮಸ್ಕರಿಸುತ್ತಾ ಹಾಗೂ ನನ್ನ ಎಲ್ಲ ವೀಕ್ಷಕರಿಗೂ ವಂದಿಸುತ್ತಾ, ಇವತ್ತಿನ ಸಂಚಿಕೆಯಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದು ಮೇಷ ರಾಶಿಯ ಫಲಗಳನ್ನ ನೋಡ್ತಾ ಹೋಗೋಣ. ಎರಡ್ ಸಾವಿರದ ಇಪ್ಪತ್ತೈದು ಮೇಷ ರಾಶಿಯಿಂದ ಏನೇನು ಫಲ ಇದೆ, ಈ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತಾರವರೆಗೆ ಏನೇನೆಲ್ಲ ನಮಗೆ ಲಾಭಗಳಿದೆ, ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರದು, ಯಾ ಹೆಣ್ಣು ಮಕ್ಕಳಿಗೆ ಏನು ಫಲ ಇದೆ, ಎಜುಕೇಶನ್ ಅಲ್ಲಿ ಹೇಗಿದೆ ಯೋಗ ಫಲಗಳು, ಮತ್ತೆ ಬಿಸ್ನೆಸ್ ಅಲ್ಲಿ ಹೇಗಿದೆ, ವ್ಯವಹಾರದಲ್ಲಿ ಹೇಗಿದೆ, ಫಾರಿನ್ ಟೂರ್ ಹೇಗಿದೆ, ಆರೋಗ್ಯ ಹೇಗಿದೆ, ಮಕ್ಕಳ ಭವಿಷ್ಯ ಹೇಗಿದೆ ಅನ್ನುವುದನ್ನ ನಾವು ನಾವು ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಅದ್ರ ಬಗ್ಗೆ ತಿಳ್ಕೊಳ್ತಾ ನಾವು ಹೋಗೋಣ. ಅದಕ್ಕಿಂತ ಮೊದಲು ನನ್ನ ಕುಲ ದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ಮೇಷ ರಾಶಿ. ಮೇಷ ಅಂದ್ರೆ ನಿಮಗೆಲ್ಲ ಗೊತ್ತಿದೆ, ಮೇಷ ರಾಶಿ ತುಂಬಾ ಪವರ್ಫುಲ್ ರಾಶಿ. ಆ ಪವರ್ಫುಲ್ ರಾಶಿಯಲ್ಲಿ ಮೇಷ ರಾಶಿನಲ್ಲಿ ಈಗ ಭರಣಿ ನಕ್ಷತ್ರ ಇರೋದು, ಅಶ್ವಿನಿ ನಕ್ಷತ್ರ ಇರೋದು, ಕೃತಿಕಾ ನಕ್ಷತ್ರ ಇರೋದು, ಈ ಮೂರೂ ನಕ್ಷತ್ರಗಳ ಅಧಿಪತಿ ಯಾರು ಅಂದ್ರೆ ಮೇಷ. ಮೇಷ ರಾಶಿಯಲ್ಲಿ ನಮಗೆ ಈ ವರ್ಷ ತುಂಬಾ ಲಾಭ ಮತ್ತೆ ತುಂಬಾ ಯೋಗ ಫಲಗಳು ಚೆನ್ನಾಗಿದೆ. ಆದರೆ ಅಷ್ಟಮ ನೋಡಿ, ಅಷ್ಟಮ ಅಂತೀವಿ, ಮತ್ತೆ ಶನಿ, ಓ ಶನಿ ಏನೋ ಅಷ್ಟಮ ಶನಿ ನಮಗೆ ಅಂತ ಕರೆ, ಸಾಡೆ ಸಾತ್ ನಡೀತಾ ಇದೆ ನನಗೆ ಅಂತ ಕರೀತಾರೆ. ಶನಿ ಸಾಡೆ ಸಾತ್ ಇದೆ ಹಂಗಂತ ಹೇಳ್ಬಿಟ್ಟು ಸಾಡೆ ಸಾತ್ ನಡೀತಾ ಇದೆ ಅಂದ್ರೆ ನಿಮಗೆ ಕಷ್ಟವಿದೆ ಅಂತ ಏನು ಹೇಳಲ್ಲ ನಾನು. ಆದರೂ ಕೂಡ ನಿಮಗೆ ಉತ್ತಮವಾದ ಪ್ರತಿಫಲಗಳು ನೀವು ಈ ವರ್ಷದಲ್ಲಿ ಕಾಣಬಹುದು. ಎರಡ್ ಸಾವಿರದ ಇಪ್ಪತ್ತೈದು ನಿಮಗೆ ಶನಿ ಇದ್ದರು, ಶನಿ ಕೂಡ ನೋಡಿ, ನಾವು ಯಾವುದೇ ರಾಶಿಯ ಫಲಗಳನ್ನ ನೋಡ್ಬೇಕಾದ್ರೆ ನಾವು ಎಲ್ ಮೇನ್ ಆಗಿ ತಗೊಳ್ಳೋದು ಗುರು ಮತ್ತೆ ಶನಿ, ರಾಹು, ಕೇತು, ಇವರು ಎಲ್ಲಿದ್ದಾರೆ ಅದು ನಮಗೆ ಮುಖ್ಯವಾಗುತ್ತೆ. ಈಗ ಶನಿ ಹನ್ನೆರಡನೇ ಮನೆಯಲ್ಲಿ ಶನಿ ಇದ್ದಾಗ ನಮಗೆ ಹಿಂದೆ ಇರಲಿ ಮುಂದೆ ಇರಲಿ, ಇಲ್ಲಿ ಈಗಿನ ಸ್ಥಾನದಲ್ಲೇ ಇರಲಿ, ಹಾಗಾದ್ರೆ ಹಿಂದೆ ಮುಂದೆ ಮತ್ತೆ ಇವತ್ತಿನ ಜಾಗವನ್ನು ನೀವು ತಗೊಂಡ್ರು ಕೂಡ ಶನಿ ಅಷ್ಟೊಂದು ಚೆನ್ನಾಗಿಲ್ಲದೆ ಇದ್ದರೂ ಇವರು ವ್ಯವಹಾರಗಳಿಗೆ ಮೋಸ ಮಾಡುವುದಿಲ್ಲ. ನೀವು ವ್ಯವಹರಿಸಬಹುದು, ಬಿಸ್ನೆಸ್ ಮಾಡಿ ಚೆನ್ನಾಗಿದೆ. ಗುರು ಇದೇ ತಿಂಗಳು ಅಂದರೆ ಇದೇ ಅಂದರೆ ನಿಮಗೆ ಐದನೇ ಹನ್ನೆರಡನೇ ಐದನೇ ತಿಂಗಳಿಂದ ಗುರುಬಲ ಬೇರೆ ಬರ್ತಾ ಇದೆ, ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ನಿಮಗೆ ಗುರುಬಲ ಇಪ್ಪತ್ನಾಲ್ಕು ಹದಿನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರು ಬರ್ತಾ ಇದೆ. ಎಲ್ಲಿಂದ ನಿಮಗೆ ವೃಶ್ಚಿಕದಿಂದ ಮೀನರಾಶಿಗೆ ಪಾದ ಸಂಚಲನವನ್ನು ಮಾಡ್ತಾ ಇರೋದ್ರಿಂದ ನಿಮಗೆ ಫಲಗಳು ತುಂಬಾ ಚೆನ್ನಾಗಿರುತ್ತೆ, ಎಜುಕೇಶನ್ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳುಗಳಿಗೆ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ, ಅದ್ರ ಜೊತೆಗೆ ಚೆನ್ನಾಗಿ ಓದುತ್ತಾರೆ ಮಕ್ಕಳು. ಮತ್ತೆ ಅದರ ಜೊತೆಗೆ ನೀವು ವ್ಯವಹಾರಗಳಲ್ಲಿ ಅತಿ ಹೆಚ್ಚು ಲಾಭವನ್ನ ಪಡಿತೀರಾ. ನೀವು ಹೊರ ರಾಜ್ಯದಲ್ಲಿ ಅಥವಾ ಹೊರ ದೇಶಕ್ಕೆ ಹೋಗುವ ಯೋಗಗಳು ನಿಮಗೆ ತುಂಬಾ ಚೆನ್ನಾಗಿದೆ.
ಅದರ ಜೊತೆಗೆ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗುತ್ತೆ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನಗಳನ್ನು ಹರಿಸಿ. ಆರೋಗ್ಯ ಅಂದ್ರೆ ನಿಮಗೆ ಹಳೆ ಕಾಯಿಲೆ ಇರ್ಬೋದು, ಹೊಸ ಕಾಯಿಲೆ ಇರ್ಬೋದು. ಹಳೇದು ಅಂದ್ರೆ ಈಗ ಶುಗರು, ಬಿ ಪಿ ಏನೇನೋ ಬರುತ್ತಲ್ಲ, ಎಲ್ಲಾ ಕಾಯಿಲೆನೂ ತಗೊಂಡ್ಬಿಡಿ. ನಿಮಗೆ ಅದರಲ್ಲಿ ಅಷ್ಟೊಂದು ನಿಮಗೆ ಉತ್ತಮವಾಗಿಲ್ದಾನೆ ಇರ್ಬೋದು. ಹೊಸ ಕಾಯಿಲೆನೂ ಬಂದು ಅಡ್ಕಾಯಿಸ್ಕೋಬಹುದು, ನಿಮ್ಗಿಲ್ಲ ಅಂತ ಹೇಳಲ್ಲ. ಆದರೆ ನಿಮಗೆ ಈ ಇದನ್ನು ಬಿಟ್ಟು, ಆರೋಗ್ಯ ಸ್ಥಿತಿಯನ್ನ ಬಿಟ್ಟು ನಿಮಗೆ ಬೇರೆ ಎಲ್ಲದರಲ್ಲೂ ನಿಮಗೆ ಯೋಗ ಫಲ ತುಂಬಾ ಚೆನ್ನಾಗಿದೆ. ಆದರೆ ನೀವು ಧೃತಿಗೆಡಬೇಡಿ, ಧೈರ್ಯವಾಗಿ ಮುನ್ನುಗ್ಗಿ. ನಿಮಗೆ ಧೈರ್ಯ, ಸಾಹಸ, ಉತ್ತೇಜನವನ್ನ ಕೊಡಿ. ನಿಮಗೆ ನೀವೇ ಉತ್ತೇಜನ ಕೊಟ್ಕೊಳ್ಳಿ, ನಿಮಗೆ ಯಾರು ಕೊಡಲ್ಲ, ಸ್ನೇಹಿತರು ಬಂದು ಕೊಡಲ್ಲ, ನಿಮ್ಮ ಫ್ಯಾಮಿಲಿಯವರು ಕೊಡಲ್ಲ. ನಿಮಗೆ ನೀವೇ ಉತ್ತೇಜನ ಮಾಡ್ಕೊಂಡು ಮುಂದೆ ಹೋಗ್ತೀನಿ, ಧೈರ್ಯವಾಗಿ ಗೆಲ್ತೀನಿ, ನನ್ನ ಛಲವನ್ನ ತಗೊಳ್ಳಿ, ಮುಂದೆ ನುಗ್ಗಿ. ನಿಮ್ಗೆಲ್ಲ ಕೆಲಸಗಳು ನಿಮ್ಗೆ ನಿಮಗೆ ಹೂವ ಎತ್ತದ ರೀತಿಯಲ್ಲಿ ನಿಮ್ಮ ಕೆಲಸಗಳಾಗತ್ತೆ. ನೀವು ಕೇಸರಿ ಬಣ್ಣದ ಅಥವಾ ಕೆಂಪು ಬಣ್ಣದ ನೀವು ವಸ್ತ್ರಗಳನ್ನು ಅಂದ್ರೆ ಬಟ್ಟೆಗಳನ್ನು ಧರಿಸುವುದರಿಂದಲೂ ಕೂಡ ನಿಮಗೆ ಯೋಗ ಫಲಗಳು ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಲಕ್ಕು ಕೂಡ ಚೇಂಜ್ ಆಗುತ್ತೆ. ಅದೇ ರೀತಿ ಹರಳುಗಳನ್ನ ಯೂಸ್ ಮಾಡೋದಾದ್ರೆ ನೀವು ಹವಳವನ್ನ ಯೂಸ್ ಮಾಡಿ. ಹವಳವನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಇನ್ನೂ ಕೂಡ ನಿಮ್ಮ ಕೆಲಸದಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ, ನಿಮ್ಮ ಕೆಲಸಗಳೆಲ್ಲ ಸುಸೂತ್ರವಾಗಿ ನಡೆಯುತ್ತೆ, ನಿಮ್ಮ ಬಿಸ್ನೆಸ್ ಸಕ್ಸಸ್ ಕಾಣ್ತೀರಾ, ಎಜುಕೇಶನ್ ಅಲ್ಲಿ ಸಕ್ಸಸ್ ಕಾಣ್ತೀರಾ. ಮಕ್ಕಳಿಗೆ ಎಜುಕೇಶನ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ಆರುಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡಿ, ದುರ್ಗಾ ದೇವತೆಯನ್ನು ಆರಾಧನೆ ಮಾಡಿ. ಅತಿ ಹೆಚ್ಚು ದುರ್ಗಾದೇವಿಯನ್ನು ಆರಾಧನೆ ಮಾಡುವುದರಿಂದಲೂ ಕೂಡ ನಿಮಗೆ ಅತಿ ಹೆಚ್ಚು ಫಲಗಳನ್ನು ನೀವು ಕಾಣ್ತೀರಾ. ಹಾಗೆ ನಮ್ಮ ರೈತರಾದಂತಹ, ನಮ್ಮ ಬೆನ್ನೆಲುಬಾದಂತಹ ನಮ್ಮ ರೈತರು ಕೂಡ ಯಾವುದೇ ಸಂದೇಹ ಇಲ್ಲದೆ ಈ ವರ್ಷ ಅತಿ ಹೆಚ್ಚು ಲಾಭವನ್ನ ಮಾಡ್ತೀರಾ. ಹದಿನೆಂಟು ನಿಮಗೆ ಲಾಭ, ನಿಮಗೆ ಹದಿನೆಂಟು ಇದ್ರೆ ನಿಮಗೆ ನಷ್ಟ ಹನ್ನೊಂದಿರುತ್ತೆ. ಹಾಗಾಗಿ ನೀವು ಹೆಚ್ಚು ಲಾಭವನ್ನ ಮಾಡ್ತೀರಾ. ನೀವು ಧೈರ್ಯವಾಗಿರಿ, ಮತ್ತೆ ಸ್ಥೈರ್ಯವಾಗಿರಿ, ಖುಷಿಯಾಗಿರಿ, ಸಂತೋಷವಾಗಿರಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊ.